ಈ ನ್ಯಾಯಬೆಲೆ ಅಂಗಡಿಯಲ್ಲಿ ತಿಂಗಳಿಗೆ 3 ದಿನ ಮಾತ್ರ ಅಕ್ಕಿ ಕೊಡೋದು. ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿಬಿಟ್ಟ ಈ ನ್ಯಾಯಬೆಲೆ ಅಂಗಡಿ. ಪ್ರತಿನಿತ್ಯ ಅಕ್ಕಿ ಕೊಡಿ ಅಂದ್ರೆ ಏನಾದ್ರೂ ಒಂದು ಸಬೂಬು ಹೇಳ್ತಾರೆ ಈ ನ್ಯಾಯಬೆಲೆ ಅಂಗಡಿಯವರು. ಈ ಅಂಗಡಿಯಲ್ಲಿ ವೇಳಾಪಟ್ಟಿ ಮಂಗಮಾಯವಾಗಿದೆ. ಈ ರೀತಿ ನ್ಯಾಯಬೆಲೆ ಅಂಗಡಿ ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಹೋಬಳಿ ಬರಕನಾಲ ಗ್ರಾಮ ಪಂಚಾಯಿತಿಯಲ್ಲಿ ತಿಂಗಳಿಗೆ 3 ದಿನ ಮಾತ್ರ ಪಡಿತರ ವಿತರಿಸಿ ಜನರನ್ನ ಗೊಂದಲಕ್ಕೆ ಈಡು ಮಾಡುತ್ತಿದ್ದಾರೆ. ಜನರ ಪಡಿತರಕ್ಕೂ ಕನ್ನ ಹಾಕುತ್ತಿದ್ದಾರೆ. ಬಡವರ ಪಡಿತರ ಉಚಿತವಾಗಿ ಕೊಡದೆ ಹಣ ವಸೂಲಿ ದಂಧೆ ಮಾಡಿದ್ದಾರೆ. ಯಾವುದೇ ನಾಮಫಲಕವೂ ಇಲ್ಲ ಈ ನ್ಯಾಯಬೆಲೆ ಅಂಗಡಿಗೆ. ಪಡಿತರ ವಿತರಿಸುವ ಸಮಯವೂ ಕೂಡ ಇಲ್ಲ. ಇಲ್ಲಿ ಯಾವುದೇ ರೀತಿಯ ನಿಯಮಗಳಿಲ್ಲ. ತಿಂಗಳಿಗೆ 3ರಿಂದ 4 ದಿನ ಪಡಿತರ ವಿತರಿಸಿ ಜನರನ್ನ ಗೊಂದಲಕ್ಕೀಡು ಮಾಡುತ್ತಿದ್ದಾರೆ. ದೂರದ ಊರುಗಳಿಂದ ಬೆಳಗ್ಗೆ 8ರಿಂದ 9ಕ್ಕೆ ಬಂದು ಕಾಯ್ದು ಕುಳಿತುಕೊಳ್ಳುತ್ತಿದ್ದಾರೆ. ಜನರು ಏನಾದರೂ ಪ್ರಶ್ನಿಸಿದರೆ ಪಡಿತರ ವಿತರಿಸಲು ಮೀನಾಮೇಷ ಎಣಿಸಿ ಅವರನ್ನ ಸತಾಯಿಸಿ ನೆಟ್ವರ್ಕ್ ದೋಷ ಮತ್ತೇನೋ ಕಾರಣ ಹೇಳಿ ಜನರನ್ನ ಅಲಿಸುತ್ತಾರೆ. ಸಮಯ ಮತ್ತು ಪ್ರಮುಖ ಕೆಲಸವನ್ನ ಬದಿಗಿಟ್ಟು ದೂರದ ಊರುಗಳಿಂದ ಬೆಳಗ್ಗೆಯೇ ಊಟ ತಿಂಡಿ ಬದಿಗಿಟ್ಟು ಪಡಿತರ ತೆಗೆದುಕೊಳ್ಳಲು ವಯಸ್ಸಾದ ಮಹಿಳೆಯರು ಕಾದು ಕುಳಿತಿದ್ದಾರೆ. ಯಾವ ಸಮಯದಲ್ಲಿ ಪಡಿತರ ವಿತರಿಸುತ್ತೇವೆ ಎನ್ನುವ ನಾಮಫಲಕಗಳಿಲ್ಲ. ಈ ಅಧಿಕಾರಿಗಳು ಮಾಡಿದ್ದೇ ಕಾನೂನು ಎಂಬಂತೆ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಭೇಟಿ ಕೊಟ್ಟು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಪಡಿತರದ ಅಳತೆಯಲ್ಲಿ ಸರಿಯಾದ ತೂಕ ನೀಡದೆ ಬಡವರ ಪಡಿತರಕ್ಕೆ ಕನ್ನ ಹಾಕುತ್ತಿದ್ದಾರೆ. ಸರ್ಕಾರಗಳು ಬಡವರಿಗೆ ತಂದ ಯೋಜನೆಯ ಪಡಿತರಕ್ಕೆ ಹಾಡಹಗಲೇ ಕನ್ನ ಹಾಕುತ್ತಿದ್ದಾರೆ. ಆಹಾರ ಶಿರಸ್ತೇದಾರ್, ಅಳತೆ ಮತ್ತು ತೂಕ ಮಾಪನ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಜನರಿಗೆ ಸರಿಯಾದ ರೀತಿಯಲ್ಲಿ ಪಡಿತರ ವಿತರಿಸಲು ಕ್ರಮ ಕೈಗೊಳ್ಳಬೇಕೆಂದು ಜನರು ಒತ್ತಾಯಿಸಿದ್ದಾರೆ.
ಸರ್, ನಿಮ್ಮ ಹೆಸರು?
ಕಾಂತರಾಜ್.
ಯಾವ ಊರು?
ಶಿಡ್ಲಘಟ್ಟ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್ ಇಲ್ಲಿ?
2 ಕಿಲೋಮೀಟ್ರ್ ಆಯ್ತು.
ಏನಕ್ಕೆ ಬಂದಿದ್ದೀರಾ ಸರ್ ಇಲ್ಲಿ?
ಅಕ್ಕಿ ತಗೊಂಡು ಹೋಗಕ್ಕೆ.
ಎಷ್ಟೊತ್ತಾಯ್ತು ಸರ್ ಬಂದು?
ನಾವು ಬಂದು 2 ಅವರ್ ಆಯ್ತು.
2 ಅವರ್ ಆಯ್ತು. ಏನಕ್ಕೆ ಸರ್ ಇಷ್ಟೊಂದು ರಶ್ ಇದೆ?
ಸರ್ವರ್ ಸಿಗಲ್ಲ ಅಂತ ಹೇಳ್ತಿದ್ದಾರೆ.
ಹಾಂ.
ಹಂಗಾಗಿ ನಿಂತಿದ್ದೀವಿ.
ಅಲ್ಲ ಸರ್, ಸರ್ವರ್ ಸಿಗಲ್ಲ ಅಂತಂದರೆ ಬೆಳಗ್ಗೆಯಿಂದ ಇಷ್ಟೊಂದು ಜನ ನಿಂತಿದ್ದಾರಲ್ಲ, ಏನಕ್ಕೆ? ತಿಂಗಳ ಪೂರ್ತಿ ರೇಷನ್ ಕೊಡೋದಿಲ್ವಾ?
ಕೊಡ್ತಾ ಇಲ್ಲ, ಎಷ್ಟೋ ತಿಂಗ್ಳಿಗೆ 2 ಸರಿ ಕೊಡ್ತಾರೆ.
ಹಾಂ.
ಅವ್ರಿಗೇನು ಕೆಲಸ ಇದ್ದಾಗ ಹೋಗ್ತಾರೆ, ಹಂಗೆ ಮಾಡ್ತಾರೆ.
ಹಾಂ. ಹಾಂ ಸರ್. ಸರ್, ಶಿಡ್ಲಘಟ್ಟ ಕಾರ್ಯಕ್ಷೇತ್ರ ಬರ್ಕನಾಳ ಅಂತ ಇದೆ.
ಹ್ಞೂ.
ಈಗ ಶಿಡ್ಲಘಟ್ಟೆಯಲ್ಲಿ ಅಕ್ಕಿ ಕೊಡಬೇಕು, ಇಲ್ಲಿ ಏನಕ್ಕೆ ಕೊಡ್ತಾ ಇದ್ದಾರೆ?
ಹ್ಞೂ. ಆವಾಗಲಿಂದ ಇಲ್ಲ ಕೊಡ್ತಾರೆ, ನಮ್ಮಲ್ಲ ಕೊಡ್ತಿಲ್ಲ.
ನೀವು ಯಾರೂ ಕೇಳಿಲ್ವಾ ಸರ್ ಏನಕ್ಕೆ ಅಂತ?
ಕೇಳಿದ್ದೀವಿ, ಅವ್ರು ಏನೂ ಹೇಳಿಲ್ಲ.
ಹಾಂ ಸರ್, ನಿಮ್ಮ ಬೇಡಿಕೆ ಏನಿದೆ ಸರ್ಕಾರದಿಂದ? ಇಷ್ಟೊಂದೆಲ್ಲ ಜಂಜಾಟ ಮಾಡಿ ಹೊಡೆದಾಟ ಮಾಡ್ಕೊಂಡು ಅಕ್ಕಿ ತಗೊಂತ ಇದ್ದೀರಲ್ಲ, ಏನಕ್ಕೆ ಅಂತ?
ಏನು ಮಾಡೋಕ್ಕಾಗತ್ತೆ, ನಾವು ಒಬ್ರ ಕೈಲಿ ಆಗುತ್ತಾ?
ಹ್ಞೂ. ಹಾಂ.
ತಂಡ್ಯಾ.
ಬರ್ಕನಾಳ್ ತಾಂಡ್ಯ. ಎಷ್ಟು ಗಂಟೆಗೆ ಬಂದ್ರಿ ಅಮ್ಮ ಅಕ್ಕಿ ತಗೊಂಡೋಗಕ್ಕೆ?
ಈಗಿನೂ ಬಂದಿದ್ದೀನಿ, ಕೂತಿದ್ದೀನಿ.
ಹಾಂ, ಅಲ್ಲ ಕಾಯ್ತಾ ಕುಂತಿದ್ದೀರಲ್ಲ ಅಂತ.
ಯಾಕಪ್ಪ? ಮತ್ತೇನು ಮಾಡೋಣಪ್ಪ, ಅವ್ರು ಕೊಡಬೇಕಲ್ಲ, ಅವ್ರದ್ದೆಲ್ಲ ಆಗ್ಬೇಕಲ್ಲ ಪಾಪ.
ಹಾಂ,
ಈಗ ಹಿಂದೆ ಬಂದಾರಿಗೆ ಹಿಂದೆ, ಮುಂದೆ ಬಂದಾರಿಗೆ ಮುಂದೆ.
ಅಲ್ಲಮ್ಮ, ತಿಂಗಳ ಪೂರ್ತಿ ಅಕ್ಕಿ ಕೊಡ್ತಾರಲ್ಲಮ್ಮ, ಏನು ಕಾಯ್ತಾ ಇದ್ದೀರಾ ಅಂತ?
ತಿಂಗಳ ಪೂರ್ತಿ
ಹಾಂ,
ಹೆಂಗಪ್ಪ ನಾವೆಲ್ಲ ಯಾಕೆ ಯಾಕೆ ಹೇಳೋಣ, ನಾವೆಲ್ಲ ಸಿಗಾಕೊಳ್ಳೋಣ ನಾವು ಹೇಳಿ.
ಅಂದರೆ ತಿಂಗಳ ಪೂರ್ತಿ ಕೊಡಲ್ಲ ಅಂತನಮ್ಮ?
ಹೆಂಗೆ ಕೊಡ್ತಾರಪ್ಪ?
ಹಾಂ,
ತಿಂಗಳಿಗೆ 3 ದಿವಸ 4 ದಿವಸ ಕೊಡ್ತಾರಪ್ಪ ಎಲ್ಲ ಕಡೆನೂ.
ಹ್ಞೂ. ಅಲ್ಲ, ತಿಂಗಳ ಪೂರ್ತಿ ಕೊಡಬೇಕಮ್ಮ, ಪಡಿತರ ತಿಂಗಳ ಪೂರ್ತಿ ವಿತರಿಸ್ಬೇಕು.
ತಿಂಗಳ ಪೂರ್ತಿ ಹೆಂಗೆ ಕೊಡ್ತಾರೆ?
ಇವತ್ತು ಕೊಡ್ತಾರೆ ಅಂತ ಓಡಿ ಬಂದಿದ್ದೀರಾ?
ಹಾಂ, ಇಲ್ಲ ಇಲ್ಲ, 3-4 ದಿವಸ ಕೊಡ್ತಾರೆ.
ಇವತ್ತು ಲಾಸ್ಟ್ ಕೊಡೋದು ಅಂತನಾ? ಅಷ್ಟು ತಿಂಗ್ಳಿಗೆ 3-4 ದಿವಸ ಅಷ್ಟೇನಾ ಕೊಡೋದು?
ಅಥವಾ ಮತ್ತೆ ಯಾರು ಬರಂಗಾದರೆ
ಹ್ಞೂ
ಮತ್ತೆ ಮಧ್ಯಕ್ಕೆ ಬರ್ತಾ ಕೊಡ್ತಾರೆ. ಹೆಬ್ಬೆಟ್ಟು ಹಾಕಿದ್ರೆ ಕೊಡ್ತಾರೆ, ಹೆಬ್ಬೆಟ್ಟು ಹಾಕಿ ಹೋಗ್ಬಿಟ್ರೆ ಮತ್ತೆ ಕೊಡ್ತಾರೆ.
ಹ್ಞೂ. ಹಾಂ, ಹೆಬ್ಬೆಟ್ಟಿಲ್ಲ ಅಂದರೆ ಅಕ್ಕಿ ಇಲ್ಲ, ಪಡಿತರ ಇಲ್ಲ.
ಹ್ಞೂ, ಹೆಬ್ಬೆಟ್ಟಿಲ್ಲದ್ರೆ ಹೆಂಗೆ ಕೊಡ್ತಾರೆ?
ಅಲ್ಲಮ್ಮ, ಈಗ ತಿಂಗಳ ಪೂರ್ತಿ ಯಾವಾಗ ಬಂದರೂ ಹೆಬ್ಬೆಟ್ಟಿಕ್ಬೋದು ನೀವು.
ಹಾಂ ಹಾಂ, ಹೆಬ್ಬೆಟ್ಟಿಕ್ಕಿ ಕೊಡ್ತಾರೆ.
ಹಾಂ,
ಮತ್ತು ಹಂಗೆ ಬಂದರೆ ಹೆಂಗೆ ಕೊಡ್ತಾರಪ್ಪ? ನಮ್ಮ ಹೆಬ್ಬೆಟ್ಟಿರ್ಬೇಕು ಅಷ್ಟು ಜನ ಅಂತ ಅಂದರೆ ಕೊಡ್ತಾರಪ್ಪ.
ಹ್ಞೂ ಹ್ಞೂ.
ಸುಮ್ಮ ಸುಮ್ಮನೆ ಯಾಕೆ ಕೊಟ್ಬಿಡ್ತಾರೆ ನಮಗೆ? ಮತ್ತೆ.
ಸರಿ,
ತಿಂಗ್ಳಿಗೆ 2 ಸತಿ 3 ಸತಿ ಅಷ್ಟೇ ಕೊಡೋದು.
ಎರಡು ಸರಿ ಕೊಡ್ತಾರೆ.
ತಿಂಗ್ಳಿಗೆ ಎರಡು ಸಲ, ತಿಂಗ್ಳಿಗೆ 2 ಸಲ ಕೊಡ್ತಾರೆ.
ಈಗ ಕೊಡ್ತಾರ, ಈಗ ತಗೊಂಡವ್ರಿಗೆ ಇನ್ನೊಂದು ಸರಿ 30ನೇ ತಾರೀಕೇನೋ ಕೊಡ್ತಾರೆ.
ಹಾಂ, ಅಷ್ಟೇ. ಇನ್ನು ತಿಂಗಳ ಪೂರ್ತಿ ಕೊಡೋದಿಲ್ಲ, 1ನೇ ತಾರೀಕಿಂದ 30ನೇ ತಾರೀಕು ಗಂಟನೂ ಕೊಡೋದಿಲ್ಲ.
ಇಲ್ಲ ಇಲ್ಲ,
ಅಲ್ಲ, ಈ ಥರ ಬಂದು ಕಾಯೋದಕ್ಕೆ ಸರ್ಕಾರ ಆ ಥರ ಇದೆಯಲ್ಲ, ತಿಂಗಳ ಪೂರ್ತಿ ಕೊಡಬೇಕು ಅಂತ ಹೇಳಿ ನೀವು ಹಿಂಗೆಲ್ಲ ಬಂದು ಕಾಯ್ತಾ ಇರ್ತೀರಲ್ಲ, ನಿಮ್ಗೆ ಏನು ಅನಿಸುತ್ತೆ?
ಏನು ಅನಿಸುತ್ತೆ, ಕಾಯೋದೇ ಯಾಕೆ ಕೊಡ್ತಾರೆ?
ಅಲ್ಲಮ್ಮ, ನಿಮ್ಗೆ ವಯಸ್ಸಾಗಿದೆ, ಈಗ ಕುತ್ಕೊಳಕ್ಕಾಗೋದಿಲ್ಲ.
ಏನು ಮಾಡೋದಪ್ಪ, ಕುತ್ಕೊಳಕ್ಕಾಗದ್ರೆ ಕುತ್ಕೊಳ್ಳೇಬೇಕು.
ಹೆಸರು?
ನಮ್ಮ ಹೆಸರು ಕರಿಯಪ್ಪ ಅಂತ.
ಯಾವೂರು ನಿಮ್ಮದು?
ನಮ್ಮದು ಬರ್ಕ್ನಾಳು.
ನಾಳೆ ಇಲ್ಲಿ ರೇಷನ್ನು ತಿಂಗಳಲ್ಲಿ 3 ದಿವಸ ಅಷ್ಟೇ ಕೊಡ್ತಾರೆ ಅಂತ ಮಾಹಿತಿ ಬಂದಿದೆ.
ಹಾಂ,
3 ದಿವಸ ಅಷ್ಟೇ ಕೊಡ್ತಾ ಇರೋದು?
ಇಲ್ಲಿ 3 ದಿವಸ ಕೊಡ್ತಾರೆ.
ಹ್ಞೂ
ಈಗ ಯಾಕಂದರೆ ಪಬ್ಲಿಕ್ಕಿಗೆ ಏನೂ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೇನು ತೊಂದರೆ ಯಾರಿಗೂ ಪಬ್ಲಿಕ್ಕು ಮಾಡಲ್ಲ, ನೀಟಾಗಿ ಕೊಟ್ಕೊಂಡು ಹೋಗ್ತಾರೆ.
ಹ್ಞೂ ಒಟ್ಟೆ 3 ದಿವಸ ಅಷ್ಟೇ ಕೊಡ್ತಾ ಇರೋದು.
3 ದಿವಸ ಕೊಡ್ತಾರೆ.
ಹ್ಞೂ
ಮತ್ತು ಯಾವುದು ಇಂಟೆನ್ಸ್ ಏನೂ ಇಲ್ಲ. ಅವ್ರದ್ದು ಏನೋ ದುಡ್ಡು ಕಾಸು ಏನಾದರೂ ಅಂತಾರೆ ಯಾರು ಇದ್ದರೆ ಮಾತಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗಲೇ ಏನು ದುಡ್ಡು ತಗೊಂತಾರೆ ಅನ್ನೋದು ಯಾರೋ ಮಾಹಿತಿ ಕೊಡೋದಿದ್ದರೆ ಮಾತಾಡ್ಬೋದು.
ಹ್ಞೂ
ನಮಗೆ ಗೊತ್ತಿರೋ ಮಾಹಿತಿ ಏನು ನಾವು ಏನು ಕೊಡಲ್ಲ ಎಂದು.
ಹ್ಞೂ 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 ಒಟ್ಟೆ ನೀವ್ಯಾರು ದುಡ್ಡು ಕೊಡ್ತಾ ಇಲ್ಲ?
ನಾವ್ಯಾರು ಕೊಡೋದು ಇಲ್ಲ.
ಹಾಂ,
ಪಬ್ಲಿಕ್ಕು ಏನೋ ತೊಂದರೆ ಮಾಡ್ದಂಗೆ ನೀಟಾಗಿ ನಡೆಸ್ಕೊಂಡು ಹೋಗ್ತಾರೆ.
ನಡೆಸ್ಕೊಂಡು ಹೋಗ್ತಾರೆ. ಒಟ್ಟಾರೆ 3 ದಿವಸ ಮಾತ್ರ ಕೊಡ್ತಾ ಇದ್ದಾರೆ ಅಂತ ಹೇಳ್ತೀರಾ?
3 ದಿವಸ ಕೊಡ್ತಾರೆ.
ಹ್ಞೂ, ತಿಂಗಳಲ್ಲಿ 3 ದಿವಸ ಅಷ್ಟೇ.
ಯಾರಿಗೂ ಒಂದು ಕಾರ್ಡ್ಗೂ ಯಾರಿಗೂ ಮಿಸ್ ಮಾಡ್ದಂಗೆ ಕೊಡ್ತಾರೆ, ಅದೇನಿಲ್ಲ.
ಹ್ಞೂ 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 3 ದಿವಸ ಅಷ್ಟೇ ಕೊಡೋದು. ಸರಿ ಸರಿ ಸರಿ. ಈಗ ಇದು ಕೆಲವರು ದುಡ್ಡು ಕೊಡ್ತೀವಿ 10 ರೂಪಾಯಿ ಅಂತ ಹೇಳ್ತಿದ್ದಾರೆ.
ಇಲ್ಲ, ಆ ಮಾಹಿತಿ ನಮಗೂ ನಾನು ನನ್ನೆದ್ರಿಗೂ ನಾನು ನೋಡಿಲ್ಲ ಮೇಡಮ್.
ನಾವು ಕೊಟ್ಟರೆ ಇಸ್ಕೊಂತಾರೆ, ಇಲ್ಲ ಇಲ್ಲ ಅಂತ ಹೇಳಿದ್ರು ಕೆಲವರು.
ಇಲ್ಲ ಇಲ್ಲ ಇಲ್ಲ, ನಾನು ನನ್ನೆದ್ರಿಗೂ ನಾನು ನೋಡೇ ಇಲ್ಲ.
ಆ ಥರ ಏನಿಲ್ಲ. ಹ್ಞೂ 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 ದುಡ್ಡೇನು ತಗೋತಾ ಇಲ್ಲ.
ಇಲ್ಲ ಇಲ್ಲ, ದುಡ್ಡೇನು ತಂದಿಲ್ಲ.
ಹ್ಞೂ ಆಮೇಲೆ ತೂಕದಲ್ಲಿ ಸ್ವಲ್ಪ ವೇರಿಯೇಷನ್ ಇದೆ ಅಂತ ಹೇಳಿದ್ರು.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಆ ಥರ ಏನೂ ಇಲ್ಲ, ನಿಮಗೇನು ಗಮನಕ್ಕೆ ಬಂದಿಲ್ಲ?
ಕಂಪ್ಯೂಟರ್ದ ಸ್ಕೇಲು, ಹಾಂ, ಕಂಪ್ಯೂಟರ್ ಸ್ಕೇಲಲ್ಲೇ ಕೊಡ್ತಾರೆ.
ಅದೇ ಗೊತ್ತಾಯಿತು, ನಿಮ್ಮ ಗಮನಕ್ಕೇನು ಬಂದಿಲ್ಲ.
ತೂಕದಲ್ಲಿ ವೇರಿಯೇಷನ್ ಇಲ್ಲ.
ಹ್ಞೂ
ಆಮೇಲೆ ಏನು ಜಂಬ ದುರಂಕಾರ ಮಾಡ್ದಂಗೆ ನೀಟಾಗಿ ಕೊಟ್ಕೊಂಡು ಹೋಗ್ತಾರೆ.
ನೀಟಾಗಿ ಕೊಡ್ಕೊಂಡು ಹೋಗ್ತಾವ್ರೆ. ಈಗ ತಿಂಗಳ ಪೂರ್ತಿ ಅಕ್ಕಿ ಕೊಡಬೇಕು ಅಂತ ಸರ್ಕಾರ ರೂಲ್ಸ್ ಇರೋದು, ಉಚಿತವಾಗಿ ಅಕ್ಕಿ ಕೊಡಬೇಕು ಅಂತ ರೂಲ್ಸ್ ಇರೋದು.
ಹಾಂ, ಹೌದು
ಬಟ್ ಇಲ್ಲಿ 3 ದಿವಸ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ಅಷ್ಟೇ.
3 ದಿವಸ ಅಷ್ಟೇ ಕೊಡ್ತಾ ಇರೋದು. ಹೌದು. ನಿಮ್ಮ ಹೆಸರು?
ನನ್ನ ಹೆಸರು ಧನಂಜಯ್ ಅಂತ, ಶಿಡ್ಲಕಟ್ಟೆ.
ಧನಂಜಯ. ಇದೇ ಊರ ನಿಮ್ಮದು? ಶಿಡ್ಲಕಟ್ಟೆ. ಇಲ್ಲೇ ಅಕ್ಕಿ ತಾಳೋದು ನೀವು?
ಹಾಂ, ಹೌದು, ಅಷ್ಟೇ ಕೊಡೋದು.
ತಿಂಗಳಲ್ಲಿ 3 ದಿವಸ ಅಷ್ಟೇ ಕೊಡೋದು. ಯಾಕೆ ತಿಂಗಳೆಲ್ಲ ಪೂರ್ತಿ ಯಾಕೆ ಕೊಡಲ್ಲ ಅಂತಾರೆ?
ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾಕೆ ಕೊಡ್ತಾರೋ ಇದು ಮಾಡ್ತಾರೋ, ಬಾಗ್ಲು ಹಾಕಿರ್ತಾರೆ.
ನಿಮಗೆ ಗೊತ್ತಿಲ್ಲ. ಒಟ್ಟಾಗಿ 3 ದಿವಸ ಹಿಂಗೆ ಕ್ಯೂನಲ್ಲಿ ನಿಂತ್ಕೋಬೇಕು, ಹಿಂಗೆ ನಿಂತ್ಕೊಂಡೇ ತಗೋಬೇಕು.
ಹಾಂ ಹಾಂ.
ಸರಿ, ಓಕೆ. ಮನೆ ಬದುಕಲ್ಲ ಏನೂ ಅಲ್ಲ. ಬೆಳಗ್ಗೆ ಎಷ್ಟೊತ್ತಿಗೆ ಬಂದಿರಿ ನೀವು? ಎಷ್ಟೊತ್ತಿಗೆ ತಿಂಡಿ ತಿನ್ಕೊಂಡ್ ಬಂದಿದ್ದೀರಾ? ಹ್ಞೂ, ಇನ್ನೂ ಕೊಟ್ಟಿಲ್ಲ. ಹಾಂ, ಇದು ದುಡ್ಡು ಇಸ್ಕೊಂತಾರ? ಈಗ ತೂಕ ಆದಮೇಲೆ 10 ರೂಪಾಯಿ ಇಸ್ಕೊಂತಾರ? 10 ರೂಪಾಯಿ ತಗೊಂತಾರ? ಇಸ್ಕೊಂತಾರೇನೋ 10 ರೂಪಾಯಿ ಆದಮೇಲೆ ಇಸ್ಕೊಂತಾರ 10 ರೂಪಾಯಿ? ಹಾಂ, 10 ರೂಪಾಯಿ ಇಸ್ಕೊಂತಾರಾ? ಹಾಂ ಹಾಂ. ಏನಕ್ಕೆ 10 ರೂಪಾಯಿ ಇಸ್ಕೊಂತಾರೆ? ಫ್ರೀ ಅಲ್ವಾ? ಫ್ರೀ ಅಲ್ವಾ? ನೀವು ರೇಷನ್ ತಗೊಳಕ್ಕೆ ಬಂದಿರಾ?
ಯಾರು? ಹ್ಞೂ, ರೇಷನ್ ತಗೊಳಕ್ಕೆ ಬಂದಿದ್ದು ಕಣಪ್ಪ.
ಎಷ್ಟು ದಿವಸ ಹಣ ಕೊಡ್ತಾರಣ್ಣ ತಿಂಗಳಲ್ಲಿ?
3 ದಿವಸ
3 ದಿವಸ.
ಅಷ್ಟೇ, 3 ದಿವಸ.
ಓ, 3 ದಿವಸ.
ತಿಂಗಳೆಲ್ಲ ಕೊಡಬೇಕು ಅಂತ ಗೌರ್ಮೆಂಟ್ ರೂಲ್ಸ್ ಮಾಡಾರೆ, 3 ದಿವಸ ಕೊಟ್ರೆ ಹೆಂಗೆ?
ಕೇಳಲ್ಲ ಯಾರು ಇವ್ರನ್ನ, ಕೇಳಲ್ಲ ಯಾರು
ಹಾಂ,
ಅಯ್ಯ, ಹಂಗೆ ಅಂದ್ಕೊಂಡು
ಇವ್ರನ್ನ.
ಏನು ನೀವು ಹೇಳ್ಬೇಕಪ್ಪ,
ಕೊಟ್ಟು.
ಯಾರು ಹೇಳ್ತಾರೆ?
ಹಾಗಲ್ಲ ನೀವು ಕೊಡಬೇಕು ಅಂತ ಕೇಳಬೇಕಪ್ಪ ಸೆಕ್ರೆಟ್ರಿಗಳಿಗೆ.
ಹೇಳ್ದಾರ ಅವ್ರನ್ನೇ ಇದು ಮಾಡಕ್ಕೆ ಬರ್ತಾರೆ, ಹೇಳ್ದಾರ ಮ್ಯಾಗ ಗುದ್ದಾಡ್ತಾರೆ.
ಹಾಂ,
ಏನು ಮಾಡ್ತಾರೆ?
ಏನಣ್ಣ?
ಹೇಳ್ದಾರ ಮೇಲೆ ಯಾರಿಗೆ ಬರ್ತಾರೆ, ಏನು ಮಾಡೋದು
ಯಾಕೆ ಬರ್ತಾರೆ ಅವರ ಪುಕ್ಸಟೆ ಮಾಡ್ತಾರಾ?
ನೋಡಪ್ಪ. ಹಂಗೆ ನಿಮ್ಮಂಥವ್ರು ಕೇಳಬೇಕು.
ಅಲ್ಲ, ಅದಕ್ಕೆ ಕೇಳೋಕ್ಕೆ ಬಂದಿರೋದು.
ಹ್ಞೂ, ಕೇಳಿರಿ ಸರ್,
ಎಲ್ಲ ಊಟಕ್ಕೆ ಹೋದ್ರಪ್ಪ ಕೇಳೋಣ ಅನ್ನೋಷ್ಟ್ರೊಳಗೆ.
ಕೇಳಿ ಕೇಳಿ ಇದು ಮಾಡೋಗ್ರಿ.
ಹಾಂ,
ಈಗ ಈಗ ಹಳ್ಳಿ ಜನ ಎಲ್ಲ ಬಂದು ಸಾಯ್ತಾರಲ್ಲ, ಕೂಳು ಇಲ್ದಲೆ ಬಿಸಿಲಾಗೆ ವೇಸ್ಟು,
ನೋಡಿ ಇಲ್ಲಿ ಬಿಸಿಲಲ್ಲಿ ಮಳೇಲಿ ಒಂದು ದಿವಸ ವೇಸ್ಟಾ?
ಹಾಂ, ಓ,
ಕೂಳು ನೀರು ಇಲ್ದಲೆ.
ಸಾಯ್ಬೇಕಾ ಮಳೇಲಿ ಬಿಸಿಲಲ್ಲಿ ಇಂದಂಗೆ?
ಒಂದು ದಿವಸ ವೇಸ್ಟೇ ಪೂರ್ತಿ.
ಒಂದಿನ ವೇಸ್ಟ್ ಅಲ್ವೇನಣ್ಣ?
ಹ್ಞೂ,
ಹಾಂ,
ಒಂದಿನ ಕೂಲಿ ವೇಸ್ಟು, ಟೈಮ್ ವೇಸ್ಟು.
ವೇಸ್ಟು.
ಹ್ಞೂ, ಸರ್ಕಾರದವ್ರು ಉಚಿತವಾಗಿ ಕೊಟ್ಟರು ಕೊಡೋಕೆ ಹೆಂಗೆ ಕಷ್ಟ ಇವ್ರಿಗೆ ಅಲ್ವಾ?
ಕೂಳು ಇಲ್ಲ ಅಷ್ಟೇ. ಇದು ನೋಡಪ್ಪ, ಅವ್ರು ಹೆಂಗೆ ಗೌರ್ಮೆಂಟ್ ಕೊಡುತ್ತೆ, ಇವ್ರಿಗೆ ಬಂದಿದ್ದು
ದುಡ್ಡು ಗಿಡ್ ತಾಂತಾರೆ, 10 ರೂಪಾಯಿನ ತಾಂತಾರಂತೆ, ತಾಂತಾರೆ.
ಜಾಗ ಅಂತಾರೆ. ಕೊಡೋರು ಕೊಡೋರು ಕೊಟ್ಟರೆ ಸಾಯ್ತಾರೆ, ಕೊಡ್ದಾರು ಕೊಡ್ತಾರೆ.
ಯಾವಾಗ ಕೊಡೋರು ಕೊಟ್ಟರೆ ತಾಂತಾರೆ, ಇಲ್ಲಾಂದ್ರೆ ಇಲ್ಲ. ಹ್ಞೂ
ಕೊಡೋರು ರೂಲ್ಸೇ ಇಲ್ಲ. ಇವು ಒಳ್ಳೆವೆಲ್ಲ ಕಳಿಸ್ಬಿಟ್ಟವೆ, ಏನೇ ಮಾಡಿ.
ಹ್ಞೂ, ಏನು ಮಾಡೋಂಗಿಲ್ಲ.
ಇಲ್ಲ, ಅವ್ರೇನು ಕೇಳಲ್ಲ ಪಾಪ, ಬಾಯ್ ಬಿಟ್ಟು.
ಹ್ಞೂ,
ನಾವಾಗ ನಾವು ಕೊಟ್ಟರೆ ಇಸ್ಕೊಳ್ತಾರೆ, ನಾವು ಕೊಡಲಿಲ್ಲ ಅಂದರೆ ಅವ್ರೇನು ಕೇಳಲ್ಲ ಪಾಪ.
ಇಸ್ಕೊಂತಾರೆ. ಹ್ಞೂ, ಕೇಳಲ್ಲ. ಅದೇ ಹೇಳ್ದಂಗಂತ, ಕೊಟ್ಟರೆ ಇಸ್ಕೊಂತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಟ್ಟು.
ಹಾಂ, ಅದೇ ಅದೇ ಅದೇ, ಕೊಟ್ಟರೆ ಇಸ್ಕೊಳ್ತಾರೆ, ಕೊಡಲಿಲ್ಲ ಅಂದರೆ ಅವ್ರೇನು ಕೇಳಲ್ಲ.
ಹ್ಞೂ, ಸರಿ ಸರಿ ಸರಿ.